ನಮಸ್ಕಾರ, P NEWS Karnataka Express ಸ್ವಾಗತ. ನಾನು ಪ್ರಕಾಶ್ ರಜಪೂತ್.
Vijayapura ನಗರದ ವಾರ್ಡ್ ನಂಬರ್ 16ರಲ್ಲಿ ಬರುವ ಯೋಗಾಪುರ ಕಾಲೋನಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಶ್ರೀ ಹನುಮಾನ ದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಳಸಾರೋಹಣ ಮತ್ತು ಸಂಜೆ ಪ್ರವಚನ ಕಾರ್ಯಕ್ರಮ ಉದ್ಘಾಟನೆ ಜರುಗಿತು. ಸುಮಾರು 25 ದಿನಗಳ ಕಾಲ ಪ್ರತಿನಿತ್ಯ ಪ್ರವಚನ ಜೊತೆಗೆ ಸಾಯಂಕಾಲ ಮಹಾಪ್ರಸಾದ ಜರುಗಲಿದೆ ಎಂದು ಜಾತ್ರಾ ಕಮಿಟಿಯ ಸದಸ್ಯರು ತಿಳಿಸಿದ್ದಾರೆ.
ಓಂ ಶಿವಾಯ ನಮಃ, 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 ಓಂ ಶಿವಾಯ ನಮಃ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಪರಿ ಪಾಪಗಳಿಂದ ಉದಯಿಸಿ ಪರಮದವನು ಜಯಿಸಿ ಪರಿಪೂರ್ಣವೆಂದೆನಿಸಿ ಶಿವ ಮತದೊಳು ನೆಲೆಗಳಿಸಿದ ಶ್ರೀಗಳಿಗೆ ಎತ್ತುವೆ ನಾನು ಪರಮ ಜಗದ್ಗುರು ಪಂಚಾಚಾರ್ಯರಿಗೆ. ಅಜಲೋನುತೆ ಬಾಲಿ ಅವಬೋಧಿಸಿ ವಿರಕ್ತಿ ಸಮೂಹಕ್ಕೆ ಚಿದಾನಂದದಿಂದ ಲಿಂಗದೊಳಡಗಿದ ಮಹಿಮಾ ಪೂಜ್ಯರಿಗೆ, ಜಗದ್ಗುರು ಮಹಿಮಾ ಪೂಜ್ಯರಿಗೆ ಎತ್ತುವೆ ನಾನು ಪರಮ ಜಗದ್ಗುರು.
ನೋಡಿ, ಅವ್ರು ಏನಪ್ಪಾ ಅಂತಂದ್ರೆ, ಅವ್ರು ಏನು ಮಾಡ್ತಾ ಇದ್ರು, ಎಲ್ಲಿ ನಮ್ಮೂರಿಗೆ ಬಂದಾರ pravachan. ಅಂದ್ರೆ ಲಿಂಗಾನಂದಪ್ಪ ಅವರು ಒಂದು ಮಾತನ್ನ ಹೇಳ್ತಿದ್ರು. ಇವತ್ತ ನಿಮ್ಮ ಯೋಗಾಪುರದ ಹಿರಿಯರು ಕೂಡ ಒಂದು ಮಾತು ಹೇಳಿದ್ರು. ಅಪ್ಪವರೇ, ಒಂದು ಪುಸ್ತಕ ಓದಿ ಒಬ್ಬ ಗುರು ಲಿಂಗ ಕೊಟ್ಟ ಅಂದ್ರೆ ಲಿಂಗ ಪೂಜೆದಿಂದ ಒಬ್ಬರಿಗೆ ಆನಂದ ಆಗ್ತದೆ. ಯೋಗಾಪುರ ಮಾರುತೇಶ್ವರ ಗುಡಿ ಒಳಗೆ puran ಹಚ್ಚಿಬಿಟ್ರೆ ಇಡೀ ಊರಿಗೆ ಆನಂದ ಆಗ್ತದೆ. ಅಂತ ಆನಂದ ಮೂರ್ತಿ. ನಾನು ಅಪ್ಪನ ತೆಟ್ಟಿದ್ದೆ, ಬ್ಯಾಡಪ್ಪ, ಎದಕ್ಕೆ ಬೇಕಪ್ಪ ನನಗೆ?
ತಾಸಾಯಿತು. ಕುದುರೆ ಬರ್ಲೇ ಇಲ್ಲ. ಹೊತ್ತು.